ಕರ್ನಾಟಕ ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಚಾರಿಟೆಬಲ್ ಟ್ರಸ್ಟ್ ಚಿಕ್ಕಮಗಳೂರು ವತಿಯಿಂದ ಚಿಕ್ಕಮಗಳೂರು ನಗರದ ಸಹರಾ ಶಾದಿ ಮಹಲ್ನಲ್ಲಿ ಇನ್ನೂರ ಎಪ್ಪತ್ತಾರನೇ ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಸಾಹಿತಿಗಳು ಹಾಗೂ ಹೋರಾಟಗಾರರಾದ ರವೀಶ್ ಕ್ಯಾತನಬೀಡು ಅವರು ಮಾತನಾಡಿ, ಅಪ್ರತಿಮ ಸ್ವಾತಂತ್ರ್ಯ ಸೇನಾನಿ, ದಕ್ಷ ಆಡಳಿತಗಾರ ಮತ್ತು ಜಾತ್ಯತೀತನಾಗಿ ಸರ್ವರನ್ನು ಪೊರೆದ ಟಿಪ್ಪು ಸುಲ್ತಾನ್ ಈ ನಾಡಿನ ಹೆಮ್ಮೆ ಎಂದು ಹೇಳಿದರು.
ನಿಮಗೆ ಎಲ್ಲರೂ ತಿಳ್ಕೊಂಡಿದ್ದೀರಿ, ಬಹಳ ತಿಳುವಳಿಕಸ್ತಿರ್ತೀರಿ. ನಾನು ಟಿಪ್ಪುವಿನ ವಿಚಾರಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದಷ್ಟು ಬೇರೆ ವಿಚಾರಗಳನ್ನು ಮಾತಾಡ್ಕೊಂಡು ಅಲ್ಲಿಗೆ ಹೋಗೋಣ. ಯಾಕೆ ಅಂತಂದ್ರೆ ನಮಗಿರಬಹುದಾದ ಕೊರತೆಗಳು ಯಾವುವು, ನಮ್ಮ ಕೊರತೆಗಳನ್ನು ನಾವು ಯಾರೂ ನೋಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಕೊರತೆಗಳೇನಿದಾವೆ ಅಂತ ನಮಗೆ ನಾವು ಎಂದೂ ನೋಡ್ಕೊಂಡಿರೋದಿಲ್ಲ. ಆ ಕಾರಣಕ್ಕಾಗಿ ನಮ್ಮ ನಡುವೆ ಒಂದು ಪ್ರೀತಿಯ ಸ್ನೇಹದ ಕೊರತೆ ಇದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಯಾಕೆಂತಂದ್ರೆ ನಿಮ್ಮ ಮುಖ ನೀವು, ನನ್ನ ಮುಖ ನಾನು ಒಂದಷ್ಟು ಹೊತ್ತು ನೋಡೋದಿದೆಯಲ್ಲ. ಕವಿ ಜಿ ಎಸ್
ಮೂಲಕ ಅವರಿಗೆ ಒಂದು ಗೌರವ ಸಲ್ಲಿಸಬೇಕು ಅಂತ ಕೋರ್ತಾ ಇದ್ದೀನಿ.
ज़रा आँख में भर लो पानी, जो शहीद हुए हैं उनकी ज़रा याद करो कुर्बानी। ऐ मेरे वतन के लोगों, ज़रा आँख में भर लो पानी, जो शहीद हुए हैं।
ಟಿಪ್ಪು ಸುಲ್ತಾನ್ ಚಾರಿಟೆಬಲ್ ಟ್ರಸ್ಟ್ ರಾಜ್ಯ ಅಧ್ಯಕ್ಷರಾದ ಜಂಶಿದ್ ಖಾನ್ ಅವರು ಮಾತನಾಡಿ, ಬ್ರಿಟಿಷರ ವಿರುದ್ಧ ನಾಲ್ಕು ಯುದ್ಧಗಳಲ್ಲಿ ಹೋರಾಡಿ ಸ್ವಾತಂತ್ರ್ಯಕ್ಕಾಗಿ ರಣರಂಗದಲ್ಲೇ ಮಡಿದ ಭಾರತದ ಮೊದಲ ರಾಜ ಟಿಪ್ಪು ಸುಲ್ತಾನ್ ದೂರದೃಷ್ಟಿಯ, ಸರ್ವಧರ್ಮ ಸಹಿಷ್ಣು, ವೈಜ್ಞಾನಿಕ ಮನೋಭಾವದ ಪ್ರಗತಿಪರ ಆಡಳಿತಗಾರ ಎಂದು ಹೇಳಿದರು.
ಜನಗಳಲ್ಲಿ ಸುಳ್ಳು ಹಬ್ಬಿಸಿ ಕೆಲವೊಂದು ವಿರೋಧಿಗಳು ಟಿಪ್ಪು ಮತಾಂತರ, ಟಿಪ್ಪು ಕನ್ನಡ ದ್ರೋಹಿ, ಟಿಪ್ಪು ಹಿಂದೂಗಳ ದ್ರೋಹಿ ಅಂತ ಹೇಳಿ ಪ್ರಚಾರ ಮಾಡ್ತಿದ್ದಾರೆ. ಅದು ಕಡಾಖಂಡಿತ ಸುಳ್ಳು, ನಾವು ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಇತಿಹಾಸ ಇದೆ, ಪ್ರತಿಯೊಂದು ಕೂಡ ಇವತ್ತು ಏನಿದೆಯೋ ಅದೇ ಸತ್ಯ. ಇತಿಹಾಸ ಯಾವತ್ತೂ ಸುಳ್ಳು ಆಗುವುದಿಲ್ಲ. ಇತಿಹಾಸದಲ್ಲಿ ಬರುವಂತಹ ಬರವಣಿಗೆಗಳು ಸ್ವಚ್ಛವಾಗಿದ್ದಾವೆ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿದೆ, ಟಿಪ್ಪು ಸುಲ್ತಾನ್ ಅವರು ಮೈಸೂರು ಅಣೆಕಟ್ಟನ್ನು ಕಟ್ಟಿದಂಥ ಮಹಾನ್ ವ್ಯಕ್ತಿ, ಬಿಳು ನಕಾಶೆಯನ್ನು ತಯಾರಿ ಮಾಡುವಂಥ ಮಹಾನ್ ವ್ಯಕ್ತಿ. ಈಗಾಗಲೇ ಸರ್ಕಾರದವರು ಟಿಪ್ಪು ಸುಲ್ತಾನ್ ಬರುವಂತಹ ಏನು ರೆವಿನ್ಯೂ ಆದಾಯ ಇದೆಯೋ ಪ್ರತಿಯೊಂದು ಸರ್ಕಾರವು ಕೂಡ ಅದು ತೆಗೆದುಕೊಂಡು ತಮ್ಮ ಸರ್ಕಾರದಲ್ಲಿ ಯೂಸ್ ಮಾಡ್ತಿದ್ದಾರೆ. ಆದರೆ ಟಿಪ್ಪು ಜಯಂತಿ ಮಾಡ್ತಾ ಇಲ್ಲ. ಪ್ರತಿಯೊಂದು ಸಮುದಾಯದ ಪ್ರತಿಯೊಂದು ಲೀಡರ್ಗಳದ್ದು ಜಯಂತಿ ಆಗ್ತಾ ಇದೆ, ಟಿಪ್ಪು ಜಯಂತಿ ಆಗ್ತಾ ಇಲ್ಲ. ಇದು ನಮ್ಮ ಸಮುದಾಯಕ್ಕೆ ದುಃಖವಾದ ಸಂಗತಿ. ನಾವು ಸರ್ಕಾರದಿಂದ ವಿನಂತಿ ಮಾಡಿಕೊಳ್ಳುತ್ತೇವೆ, ಮುಸ್ಲಿಂ ಸಮುದಾಯಕ್ಕೂ ಕೂಡ ಒಂದು ಜಯಂತಿ ಬೇಕೇ ಬೇಕು, ಟಿಪ್ಪು ಜಯಂತಿ ಅಂತ. ಏನ್ ಸರ್ಕಾರ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳರಲ್ಲಿ ಜಯಂತಿ ಮಾಡಿ ಮತ್ತೆ ಬಿಟ್ಟಿದ್ಯೋ, ಏನು ಬೆಂಕಿ ಹಚ್ಚಿ ಬೂದಿ ಬಿಟ್ಟಿ ಆ ಬೂದಿಯಿಂದ ಬರುವಂತಹ ಧೂಳಿನಿಂದ ಇವತ್ತು ವಿರೋಧಿಗಳು ಮಾತನಾಡುತ್ತಿದ್ದಾರೆ. ನಮಗೆ ಟಿಪ್ಪು ಜಯಂತಿ ಮಾಡಲು ಸರ್ಕಾರದಿಂದ ಆದೇಶ ಹೊರಡಿಸಬೇಕು, ಸರ್ಕಾರಿ ಕಾರ್ಯಕ್ರಮ ಆಗ್ಬೇಕಂತ ಬಿಟ್ಟು.
ಕಾರ್ಯಕ್ರಮದಲ್ಲಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಮೊಹಮ್ಮದ್ ಶಾಹಿದ್, ಅಮ್ಜದ್ ಅಹಮದ್, ಎದ್ದೇಳು ಕರ್ನಾಟಕ ಜಿಲ್ಲಾಧ್ಯಕ್ಷರಾದ ಗೌಸ್ ಮೊಹಿಯುದ್ದೀನ್, Bhumika tv ಸಂಸ್ಥಾಪಕರು, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್, ಶಹಾಬುದ್ದೀನ್ ಉಪಸ್ಥಿತರಿದ್ದರು.